22 ವರ್ಷಗಳ ನಂತರ ವಿದ್ಯಾರ್ಥಿಗಳ ಗುರುವಂದನೆ ಮತ್ತು ಸ್ನೇಹ ಸಮ್ಮಿಲನ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದ ಶತಮಾನೋತ್ಸವ ಕಂಡ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಕಳೆದ 2003 2004ನೇ ಸಾಲಿನ 7ನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಮಧುರ ಸ್ನೇಹ ಸಮ್ಮಿಲನ ಸಮಾರಂಭ ಅದ್ದೂರಿಯಾಗಿ ಜರುಗಿತು. ಕೊಣ್ಣೂರು ಗ್ರಾಮದ ಹೊರಗಿನ ಮಠದ ಷಟಸ್ಥಲ ಬ್ರಹ್ಮ ಶ್ರೀ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ ಮಹಾಸ್ವಾಮಿಗಳು ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿದರು. 22 ವರ್ಷಗಳ ಹಿಂದೆ ಕಲಿತ ವಿದ್ಯಾರ್ಥಿಗಳು ಇಂದು ಒಂದೆಡೆ ಸೇರಿ ಅಭೂತಪೂರ್ವ ಕಾರ್ಯಕ್ರಮ ಹಮ್ಮಿಕೊಂಡಿರುವುದು ಸಂತಸ ತಂದಿದೆ. ವಿದ್ಯಾರ್ಥಿಗಳು ಉತ್ತಮ ಶಿಕ್ಷಣದ ಜೊತೆಗೆ ಸಂಸ್ಕಾರ ಪಡೆದು ಉನ್ನತ ಸ್ಥಾನಕ್ಕೇರಬೇಕು. ವಿದ್ಯೆಯು ಒಂದು ಶಕ್ತಿಯಾಗಿದ್ದು ಅದಕ್ಕೆ ಸರಿಸಮನಾದ ಸ್ಥಾನ ಮತ್ತೊಂದು ಇಲ್ಲ ಎಂದು ಜ್ಯೋತಿ ಬೆಳಗಿಸುವ ಮೂಲಕ ಸಮಾರಂಭ ಉದ್ಘಾಟಿಸಿ ಕೊಣ್ಣೂರು ಗ್ರಾಮದ ಹೊರಗಿನ ಮಠದ ಶ್ರೀ ಡಾಕ್ಟರ್ ವಿಶ್ವಪ್ರಭುದೇವ ಶಿವಾಚಾರ್ಯ ಸ್ವಾಮಿಗಳು ಮಾತನಾಡಿದರು. ಕಲಿಸಿದ ಗುರುಗಳನ್ನಾಗಲಿ ಹಿರಿಯರನ್ನಾಗಲಿ ಪ್ರೀತಿಯಿಂದ ಗೌರವಿಸಿದರೆ ಮಾತ್ರ ಬೆಲೆ ಬರುತ್ತದೆ ಅಂತ ಹೇಳಿದರು. ಅಧ್ಯಕ್ಷತೆ ವಹಿಸಿದ ನಿವೃತ್ತ ಮುಖ್ಯ ಗುರುಗಳು BM ಚನ್ನಪ್ಪಗೋಳು, ವಿದ್ಯಾರ್ಥಿಗಳು ಕೇವಲ ವಿದ್ಯಾರ್ಥಿ ಜೀವನಕ್ಕಷ್ಟೇ ಸೀಮಿತರಲ್ಲ, ಶಿಕ್ಷಕರಿಗೆ ಎಂದೆಂದಿಗೂ ಮುದ್ದು ಮಕ್ಕಳೇ. ನಾವು ವೃತ್ತಿ ಬದುಕಿನಿಂದ ನಿವೃತ್ತಿ ಹೊಂದಿದ್ದರೂ ವಿದ್ಯಾರ್ಥಿಗಳು ನಮ್ಮನ್ನು ಶಿಕ್ಷಕರೆಂದೇ ಸಂಬೋಧಿಸ್ತಾರೆ. ಇದಕ್ಕಿಂತ ಮಿಗಿಲು ನಮಗೆ ಮತ್ತೇನಿಲ್ಲ. ಇಲ್ಲಿಯ ವಿದ್ಯಾರ್ಥಿಗಳು ನಮ್ಮನ್ನು ಕರೆದು ಗುರುವಂದನೆ ಸಲ್ಲಿಸಿ ಗೌರವಿಸಿದ್ದು ಅವಿಸ್ಮರಣೀಯ ಅಂತ ಹೇಳಿದರು. ವೇದಿಕೆ ಮೇಲಿನ ಗಣ್ಯರಿಗೆ ವಿದ್ಯಾರ್ಥಿಗಳು ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಿ ಅಭಿನಂದಿಸಿದರು. ದಿವ್ಯ ಸಾನ್ನಿಧ್ಯ ವಹಿಸಿದ ಶ್ರೀ ಕರಸಿದ್ದೇಶ್ವರ ಗದ್ದುಗೆ ಪೂಜಾರಿ ಆಶೀರ್ವಚನವನ್ನು ನೀಡಿ ಮಾತನಾಡಿದರು. ಬಸವರಾಜ್ ಗುಲಬಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಶೋಕ್ ಅಗಸರ್ ನಿರೂಪಿಸಿದರು. ಅರ್ಜುನ್ ಮರನೂರ್ ವಂದನಾರ್ಪಣೆಯನ್ನು ಮಾಡಿದರು. ಕ್ಷೇತ್ರ ಸಮನ್ವಯಾಧಿಕಾರಿ WY Bhajantri, MI Mamdapur, Sameer Huddar, Hanumantha Gadad, Kallappa Madappanavar, Mallu Agasar, Lakshman Shedal, Mahadev Horaginamath, Somarai Narasappanavar, Ramesh Horatti, Rajashree Sarita Pattar, Mahadevi Horaginamath, Deepa Thorat ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಗೌರವ ಹಾಗೂ ಕೃತಜ್ಞತೆಯನ್ನು ಸಲ್ಲಿಸುವ ಒಂದು ಸಣ್ಣ ಪ್ರಯತ್ನ ಇದಾಗಿದೆ. ಸ್ವಾಮಿ ವಿವೇಕಾನಂದರು ಹೇಳಿದಂತೆ ಗುರುವಿನ ಸ್ಥಾನ ದೇವರಿಗಿಂತಲೂ ಶ್ರೇಷ್ಠ. ಅಂತಹ ಗುರುವಿಗೆ ನಮನ ಸಲ್ಲಿಸುವಂತಹ ಅಮೂಲ್ಯ
ಶುಭ ಸಂಭ್ರಮ ಸಭೆಯಿಂದು.
ಸ್ವಾಗತ ಸುಸ್ವಾಗತ.
ಬಹಳ ಚಿಕ್ಕವರಿದ್ದಾಗ ನಾನು ಈ ಶಾಲೆಯಲ್ಲಿ ಓದಿದ್ದು. ಯಾಕಂದ್ರೆ ನಾನು 5ನೇ ಕ್ಲಾಸಿಗೆ ಜಮಖಂಡಿ ಹೋಗ್ಬಿಟ್ವಿ. ಯಾಕಂದ್ರೆ ನನ್ನ ತಂದೆ ಇದೇ ಊರಿನಲ್ಲಿ.
ಶಿಕ್ಷಕರಿದ್ದೀವಿ ಅಂದ್ರೆ ಈ 6 ಜನ ಶಿಕ್ಷಕರಿದ್ವಿ. ಅವಾಗ ನನಗ ನಾನು ದಾವಣಗೆರೆಯಲ್ಲಿ ಇದ್ದಾಗ 200 ಮಕ್ಕಳಿದ್ದು, 8 ಮಂದಿ ಶಿಕ್ಷಕರಿದ್ವಿ. ಅವಾಗ ಇಲ್ಲಿ ಬಂದ ತಕ್ಷಣದಾಗೆ ನನಗನ್ನಿಸ್ತು, ಈ ಶಾಲೆಗೆ ನಾನು ನೌಕರಿ ಮಾಡೋದು ಹೆಂಗೆ? ಯಾಕಂದ್ರೆ ಒಂದೊಂದು ಫೀಲ್ಡ್ ವೈಸ್ ಶಿಕ್ಷಕರು ಪಾಠ ಮಾಡ್ತಿದ್ರು. ಫೀಲ್ಡ್ ವೈಸ್ ಪಾಠ ಮಾಡ್ಬೇಕಾದ್ರೆ ಶಿಕ್ಷಕರು ಕುರ್ಚಿ ಮೇಲೆ ಕುಂದಿರ್ಲಾರ್ದೆ ಪಾಠ ಮಾಡ್ತಾ ಇದ್ರು. ಅವಾಗ ಇಲ್ಲಿ ಮಕ್ಕಳು ಯಾವಾಗ ಎದ್ದು ಹೋಗ್ತಾರಂತ ಸರ್ ಏನ್ ನೋಡ್ತಿದ್ದಿಲ್ಲ. ನನಗನ್ನಿಸ್ತಿತ್ತು, ಅದೇ ಇವನ ಮಕ್ಳು ಹಂಗೆ ಅವರೇ ಹೊಡೆದಾಡೋದು. ಆ ಪಾಲಕರು ಬಂದು ಆ ಮಕ್ಕಳಿಗೆ ಹೊಡೆಯೋರು. ಅವಾಗ ಶಿಕ್ಷಕರು ಸುಮ್ಮನೆ ಕುತ್ಕೊಂಡಿರ್ತಿದ್ದೆವು. ಯಾಕಂದ್ರೆ 990 ಮಕ್ಕಳೊಳಗ ಯಾವ ಮಕ್ಕಳಿಗೆ ಯಾರು ಹೊಡಿತಾರ ಅನ್ನೋದು ಗೊತ್ತಾಗ್ತಿದ್ದಿಲ್ಲ.
ಕೊಣ್ಣೂರು ಗ್ರಾಮದಲ್ಲಿ ಶತಮಾನೋತ್ಸವ ಕಂಡಿರುವಂತಹ ಹಿರಿಯ ಪ್ರಾಥಮಿಕ ಶಾಲೆಯ ಗುರುವಂದನಾ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇದ್ದೀವಿ. 2003ರ ವಿದ್ಯಾರ್ಥಿಗಳು ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಸ್ನೇಹ ಸಮ್ಮೇಳನ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಗುರುಗಳು ಅತ್ಯಂತ ಸಂತೋಷದಿಂದ ತಮ್ಮ ಹಿಂದಿನ ದಿನಗಳನ್ನ ನೆನಪು ಮಾಡಿಕೊಂಡು, ಈ ಪ್ರಪಂಚದಲ್ಲಿ ಶಿಕ್ಷಕ ಅನ್ನುವಂಥವನು ಅತ್ಯಂತ ಜವಾಬ್ದಾರಿಯುತವಾಗಿರುವಂಥವ್ರು. ಅಂತಹ ಶಿಕ್ಷಕರಿಗೆ, ಗುರುಗಳಿಗೆ ಅತ್ಯಂತ ಗೌರವಪೂರ್ವಕವಾಗಿರುವಂತಹ ವಂದನೆಗಳನ್ನ ಸಲ್ಲಿಸಿ ತಾವು ಕೃತಾರ್ಥರಾಗಿದ್ದಾರೆ. ನಮ್ಮ ಕೊಣ್ಣೂರು ಗ್ರಾಮದ ಎಲ್ಲ ಯುವ ಪಡೆಗಳು, ಎಲ್ಲ ಯುವತಿಯರು ಸೇರಿ ಇಂತಹ ಒಂದು ಪವಿತ್ರವಾಗಿರುವಂತಹ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಖಂಡಿತ ಆ ಅರ್ಥಪೂರ್ಣವಾಗಿರುವಂತಹ ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮದ ಎಲ್ಲ ಹಿರಿಯರಿಗೆ ಮತ್ತು ಈ ಕಾರ್ಯಕ್ರಮಕ್ಕೆ ಸಹಕರಿಸಿರುವಂತಹ ಎಲ್ಲ ವಿದ್ಯಾರ್ಥಿ ಬಳಗಕ್ಕೆ ಮತ್ತು ಎಲ್ಲ ಶಿಕ್ಷಕರ ಬಳಗಕ್ಕೂ ಕೂಡ ಅಭಿನಂದನೆಗಳನ್ನ ಸಲ್ಲಿಸಿ.